ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಹಿಂದೂ ವಿವಾಹ ಕಾಯ್ದೆಯ ಅಡಿಯಲ್ಲಿ ವಿವಾಹವಾಗಬೇಕಾದರೆ ಏನು ನಿಯಮಗಳದಾವೆ ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಈಗ ವಿವಾಹ ವಿಚ್ಛೇದನೆಗೆ ಹೋಗಬೇಕಂದ್ರೆ ಯಾವ ಆಧಾರದ ಮೇಲೆ ಕೋರ್ಟ್ಗೆ ವಿಚ್ಛೇದನೆಗೆ ಅರ್ಜಿ ಸಲ್ಲಿಸಬಹುದು, ಸಂಸಾರದಲ್ಲಿ ಹೊಂದಾಣಿಕೆ ಇಲ್ಲ, ಇನ್ನು ನಮಗೆ ಕೂಡಿ ಬಾಳಕ್ಕಾಗೋದಿಲ್ಲ ಅನ್ನೋ ಪರಿಸ್ಥಿತಿ ಬಂದಾಗ ಅನಿವಾರ್ಯವಾಗಿ ವಿಚ್ಛೇದನೆಯನ್ನು ಪಡೆಯುವಂಥದ್ದು ಕಾನೂನಿನೊಳಗೆ ಮಾಡಿದಂಥ ಒಂದು ವ್ಯವಸ್ಥೆ. ಸೊ ಈ ರೀತಿ ವಿಚ್ಛೇದನೆ ಪಡಿಬೇಕಾದ್ರೆ ಮುಖ್ಯವಾಗಿ ಯಾವ ಆಧಾರಗಳಿರ್ಬೇಕು ಅನ್ನೋದನ್ನು ಕಾನೂನಲ್ಲಿ ಕೊಡಮಾಡಿದಂತೆ, ಮೊದಲನೇದಾಗಿ ಗಂಡ ಅಥವಾ ಹೆಂಡತಿ ಪರಸ್ಪರ ಕ್ರೌರ್ಯ ಅಥವಾ ಕಿರುಕುಳ, ಹಿಂಸೆ ಅಥವಾ ಚಿತ್ರಹಿಂಸೆ ಈ ಥರ ತೊಂದರೆ ಕೊಡ್ತಾ ಇದ್ರೆ, ಅಂದರೆ ಗಂಡ ತೊಂದರೆ ಕೊಡ್ತಾ ಇದ್ದಾನಂತೆ ಹೆಂಡತಿ ಹೋಗ್ಬೋದು, ಅಥವಾ ಹೆಂಡತಿ ಕಿರುಕುಳ ಕೊಡ್ತಾ ಇದ್ದಾಳಂತೆ ಗಂಡ divorce ಗೆ ಅರ್ಜಿ ಸಲ್ಲಿಸ್ಬೋದು. ಕಿರುಕುಳ ಅದು ಕೇವಲ ಕಿರುಕುಳ ಅಂತಂತಂದರೆ ದೈಹಿಕವಾಗಿರ್ಬೇಕಂತಿಲ್ಲ, ಅದು ಹೊಡೆಯೋದು, ಬಡಿದು, ಹಿಂಸೆ ಮಾಡೋದು ಇದು ಒಂದೇ ಅಲ್ಲ, ಅದರ ಜೊತೆಗೆ ಮಾನಸಿಕವಾಗಿಯೂ ಹಿಂಸೆ ಇರ್ಬೋದು. ಅದು ಯಾವುದೇ ರೀತಿ ಮೂದಲಿಸುವುದು, ಹೀಯಾಳಿಸುವುದು, ಅಪಮಾನ ಮಾಡೋದು, ಅಥವಾ ಯಾವುದೇ ರೀತಿ ವರದಕ್ಷಿಣೆಗಾಗಿ ಒತ್ತಾಯ ಹೇರೋದು, ಈ ರೀತಿ ಹಲವಾರು ರೀತಿಯ ಮಾನಸಿಕ ಒತ್ತಡಗಳನ್ನು ಹೇರುವಂಥದ್ದು ಅದು ಮಾನಸಿಕವಾಗಿ. ಇನ್ನು ಮೂರನೇದಾಗಿ ಲೈಂಗಿಕವಾಗಿಯೂ ಹಿಂಸೆಯನ್ನು ಮಾಡ್ತಾ ಇರುವಂಥದ್ದು, ನಿನ್ನಿಂದ ನನಗೆ ತೃಪ್ತಿ ಇಲ್ಲ ಅಥವಾ ಲೈಂಗಿಕ ಕ್ರಿಯೆಗಳಲ್ಲಿ ಅವರಿಗೆ ಮನಸ್ಸಿಗೆ ವಿರುದ್ಧವಾಗಿ ನಡ್ಕೊಂಡು ಹಿಂಸೆಯನ್ನು ಕೊಡುವಂಥದ್ದು, ಈ ರೀತಿ ಹಲವಾರು ಲೈಂಗಿಕ ಕ್ರೌರ್ಯ ಅಥವಾ ಸಿಗರೇಟಿನಿಂದ ಸುಡುವುದು, ಈ ರೀತಿ ಏನು ಹಿಂಸೆಗಳು, ಹಲವಾರು ರೀತಿಯ ಹಿಂಸೆಗಳು, ಕ್ರೌರ್ಯಗಳು ಇವತ್ತಂತಿ ನಾ ಹೇಳೋ ಅವಶ್ಯ ಇಲ್ಲ. ಈ ಟಿ ವಿಯಲ್ಲಿ ಪ್ರತಿದಿನ ನೀವು ನ್ಯೂಸ್ ನೋಡಿದರೆ ಹಿಂಸೆಯ ಅಂಶವನ್ನು ಪ್ರಧಾನವಾಗಿ ತೋರಿಸ್ತಾ ಇರುವಂತನ್ನ ಎಲ್ಲರೂ ಗಮನಿಸಿದ್ದೀರಿ. ಸೊ ಹೀಗಾಗಿ ಯಾವ ರೀತಿ ಹಿಂಸೆ ಅನ್ನೋದನ್ನು ಅದು ವಿವರಿಸೋಕೆ ಸಾಧ್ಯ ಇಲ್ಲ. ಅದು ಯಾವುದೇ ರೀತಿಯ ಯಾವುದೇ ಸ್ವರೂಪದ ಹಿಂಸೆ ಇರ್ಬೋದು, ಅಲ್ಲಿ ಆ ರೀತಿಯ ದೈಹಿಕ, ಮಾನಸಿಕ ಅಥವಾ ಲೈಂಗಿಕ ಹಿಂಸೆ ಇದ್ದರೆ, ಅಥವಾ ಅವನು ಪ್ರತಿ ದಿವಸ ಕುಡಿದು ಬರುವುದು, ಜಗಳಾಡೋದು, ಒದರಾಡೋದು, ಈ ರೀತಿ ಬೇರೆ ಯಾವುದೋ ಡ್ರಗ್ ಅಡಿಕ್ಟ್ ಆಗಿರ್ಬೋದು, ಈ ರೀತಿ ಯಾವುದೇ ರೀತಿಯ ಒಂದು ಏನು ಸರಿಯಾದ ಒಬ್ಬ ಸತಿಪತಿಯಾಗಿ ಹೊಂದಾಣಿಕೊಂಡು ಹೋಗ್ತಾ ಇಲ್ಲ ಅಂತಂದರೆ ಅದು ಸಹಿತ ಕ್ರೌರ್ಯ ಆಗ್ತದೆ, ಹಿಂಸೆ ಆಗ್ತದೆ, ಕ್ರುಯಲ್ಟಿ ಅಂತೇಳಿ ಇಂಗ್ಲೀಷ್ನಾಗ ಹೇಳ್ತಾರೆ. ಸೊ ಆ ರೀತಿಯ ಆಧಾರದ ಮೇಲೆ divorce ಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅಂಥವ್ರ ಜೊತೆ ಬಾಳೋದ್ರಾಗ ಏನು ಅರ್ಥ ಇಲ್ಲ ಅಂಥೇಳಿ ಆ ಒಂದು ಆಧಾರದ ಮೇಲೇನು divorce ಕೇಳ್ಬೋದು. ಎರಡನೇದು, ಗಂಡ ಅಥವಾ ಹೆಂಡತಿ ವಿವಾಹೇತರ ಸಂಬಂಧಗಳನ್ನು ಅಂದರೆ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸನ್ನು ಇಟ್ಕೊಂಡಿರುವಂಥದ್ದು. ಸೊ ಅಂಥ ಸಂದರ್ಭದಲ್ಲಿ ಸಹಿತ ಅದು ಮಾನಸಿಕ ಹಿಂಸೆನೇ ಅಂತ ಆಗ್ತದೆ. ಹೀಗಾಗಿ ಅಲ್ಲಿ ಸಹಿತ divorce ನ್ನು ಕೇಳುವಂಥದ್ದು ಅವಕಾಶ ಇದೆ. ಮತ್ತು ಮೂರನೇದಾಗಿ ಎರಡು ವರ್ಷಕ್ಕಿಂತ ಹೆಚ್ಚು ಅವಧಿ ಸಂಗಾತಿಯನ್ನು ತೊರೆದಿರುವುದು, ಅಂದರೆ ಅವರು ಎರಡು ವರ್ಷಕ್ಕಿಂತ ಹೆಚ್ಚು ಅವಧಿ ಪ್ರತ್ಯೇಕವಾಗಿ ವಾಸಿಸುವುದು, ಅದು ಕೆಲಸದ ಮೇಲೆ ದೂರ ಇರುವುದು, ಮತ್ತು ಮೇಲಿನ ಮೇಲೆ ಭೇಟಿಯಾಗೋದು, ಈ ರೀತಿ ಪ್ರಕರಣ ಬೇರೆ. ಆದರೆ ಉದ್ದೇಶಪೂರ್ವಕವಾಗಿ ಕೂಡಿ ಬಾಳಕ್ಕೆ ಮನಸ್ಸಿಲ್ಲ ಅಂತೇಳಿ ಪ್ರತ್ಯೇಕವಾಗಿರುವುದು ಅದು ಸಹಿತ ಇಲ್ಲಿ ವಿಚ್ಛೇದನೆಗೆ ಒಂದು ಅರ್ಹವಾದಂಥ ಆಧಾರ ಆಗ್ತದೆ. ಮತ್ತು ಈ ಹಿಂದೂ ವಿವಾಹ ಕಾಯ್ದೆ ಅಡಿಯಲ್ಲಿ ಇರುವಂಥ ಏನು ಕಾನೂನನ್ನು ಹೇಳ್ತಾ ಇದ್ದೇನೆ. ಹೀಗಾಗಿ ಸಹಜವಾಗಿ ಗಂಡ ಹೆಂಡತಿ ಇಬ್ಬರು ಹಿಂದೂಗಳಾಗಿರ್ತಾರೆ ಅನ್ನೋದನ್ನು ನಾವು ಗಮನಿಸಬೇಕು. ಆದರೆ ಆ ಒಬ್ಬ ಗಂಡ ಅಥವಾ ಹೆಂಡತಿ ಆ ಹಿಂದೂ ಧರ್ಮವನ್ನು ಬಿಟ್ಟು ಬೇರೆ ಧರ್ಮ, ಕ್ರಿಶ್ಚಿಯಾನಿಟಿ ಅಥವಾ ಇಸ್ಲಾಂ ಅಥವಾ ಬೇರೆ ಧರ್ಮಕ್ಕೆ ಮತಾಂತರ ಹೊಂದಿದರೆ ಅವಾಗ ಅವರು ಏನದೆ ಆ ಆಧಾರದ ಮೇಲೆ ಇನ್ನು ಈ ಬೇರೆ ಧರ್ಮದ ವ್ಯಕ್ತಿಯೊಂದಿಗೆ ನಾನು ಬಾಳಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅದರ ಆಧಾರದ ಮೇಲೆ ಅವರು divorce ಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಅದೇ ರೀತಿ ಗಂಡ ಅಥವಾ ಹೆಂಡತಿ ಸನ್ಯಾಸನ್ನು ಸ್ವೀಕರಿಸಿದರೆ, ಅಂದರೆ ಸಂಸಾರಿಕ ಜೀವನ ಬೇಡ ಅಂತೇಳಿ ಯಾವುದೇ ಒಂದು ಧಾರ್ಮಿಕ ಪ್ರಕ್ರಿಯೆ ಇರಲಿ ಅಥವಾ ಸಮಾಜವನ್ನು ಸಂಸಾರವನ್ನು ಬಿಟ್ಟು ಅವರು ಸನ್ಯಾಸಿಯಾಗಿ ಬೇರೆ ಕಡೆ ಅಲೆದು ಹೋಗುವುದು, ಈ ರೀತಿ ಮಾಡಿದರೂ ಸಹಿತ ಅಲ್ಲಿ ಆ ಒಬ್ಬ ವ್ಯಕ್ತಿ ಜೊತೆ ಬಾಳುವಂಥದ್ರಿಗೆ ಏನು ಅರ್ಥ ಇಲ್ಲ. ಅದಕ್ಕೆ ಸನ್ಯಾಸವು ಸಹಿತ ಇಲ್ಲಿ divorce ಗೆ ಆಧಾರ ಆಗ್ತದೆ. ಮುಂದಿನ ಅಂಶ ಅಂತಂದರೆ ಮಾನಸಿಕ ಅಸ್ವಸ್ಥನಾಗಿರುವುದು. ಸೊ ಮಾನಸಿಕ ಅಸ್ವಸ್ಥತೆ ಈಗಾಗಲೇ ನಾನು ಹೇಳಿದ್ದೇನೆ ಹಿಂದಿನ ವಿಡಿಯೋದಲ್ಲಿ. ಮಾನಸಿಕ ಅಸ್ವಸ್ಥತೆ ಅನ್ನೋದು ಆ ಒಂದು ಗಂಭೀರ ಸ್ವರೂಪದ ಮಾನಸಿಕ ಅಸ್ವಸ್ಥತೆಯಾಗಿದ್ದು ಆ ರೀತಿ ವ್ಯಕ್ತಿ ಜೊತೆಗೆ ಬಾಳುವುದು ಅಪಾಯಕಾರಿ ಅಥವಾ ಅಸಹನೀಯ. ಅಂದರೆ ಗಂಡ ಹೆಂಡತಿ ಅಂದಮೇಲೆ ಪರಸ್ಪರ ಸಮ್ಮತಿಯ ಮೇರೆಗೆ ಸಾಂಸಾರಿಕ ಜವಾಬ್ದಾರಿಗಳನ್ನು ಹೊತ್ತು ಪರಸ್ಪರ ವೈವಾಹಿಕ ಜೀವನದ ಹೊಣೆಗಾರಿಕೆಗಳದಾವ ಅವನ್ನೆಲ್ಲ ತಿಳ್ಕೊಂಡು ಬಾಳುವಂಥದ್ದು ವೈವಾಹಿಕ ಜೀವನ ಆಗ್ತದೆ. ಆದರೆ ಆ ಮಾನಸಿಕ ಅಸ್ವಸ್ಥನಾಗಿದ್ದು ತನ್ನ ಹೊಣೆಗಾರಿಕೆ ಗೊತ್ತಿಲ್ಲ, ಏನು ವಿಚಿತ್ರ ವರ್ತನೆ ಅಥವಾ ಏನು ಬುದ್ಧಿಮಾಂದ ವ್ಯಕ್ತಿ, ಈ ರೀತಿ ಏನು ಸಮಸ್ಯೆಗಳಿರ್ತವೆ ಅಂಥಲ್ಲಿ ಸಂಧಿ ಸಹಿತ ಅದು divorce ಗೆ ಆಧಾರ ಆಗ್ತದೆ. ಇದು ಮಾನಸಿಕವಾಗಿದ್ದು, ಇನ್ನು ದೈಹಿಕವಾಗಿ ಏನು ಗುಣಪಡಿಸಲಾಗದಂಥ ಕುಷ್ಠ ರೋಗ ಇರ್ಬೋದು, ಗುಪ್ತ ರೋಗ ಇರ್ಬೋದು, ಲೈಂಗಿಕ ರೋಗಗಳು ಅಥವಾ ಅಂಟು ರೋಗ ಅಂದರೆ ಏನು ಸಾಂಕ್ರಾಮಿಕ ರೋಗಗಳಂತ ಈ ಥರ ಗಂಭೀರ ಸ್ವರೂಪದ ರೋಗಗಳಾಗಿದ್ದರೂ ಸಹಿತ ಅಲ್ಲಿ ಅಂಥವರೊಂದಿಗೆ ಬಾಳೋದ್ರಿಂದ ಅವರಿಗೂ ಏನಾದರೂ ಅಪಾಯ ಆಗೋದು ಅಥವಾ ಅಂಥವರೊಂದಿಗೆ ಬಾಳೋದು ಅಲ್ಲಿ ಕಠಿಣ ಆಗ್ತದೆ. ಆ ರೀತಿ ಇದ್ದಾಗ ಅಲ್ಲಿ ಏನು divorce ಗೆ ಆಧಾರ ಆಗ್ತದೆ. ಈ ಆಧಾರದ ಮೇಲೆ divorce ಪಿಟಿಷನನ್ನು ಫೈಲ್ ಮಾಡ್ಬೋದು. ಮತ್ತು ಮುಂದಿನದಾಗಿ ಏಳು ವರ್ಷಗಳಿಂದ ಜೀವಂತ ಇರುವ ಬಗ್ಗೆ ಕೇಳಿಲ್ಲದಿರುವುದು. ಅಂದರೆ ಕಾನೂನಿನೊಳಗೆ ಏನದೆ, ಒಬ್ಬ ವ್ಯಕ್ತಿ ಸತತ ಏಳು ವರ್ಷಗಳ ಅವಧಿವರೆಗೂ ಅವನು ಎಲ್ಲಿದ್ದಾನೆ, ಹೇಗಿದ್ದಾನೆ, ಅವನು ಇದ್ದಾನೋ ಇಲ್ಲೋ ಅನ್ನೋದನ್ನ ಹೇಳಕ್ಕೆ ಸಾಧ್ಯ ಇಲ್ಲ ಅನ್ನೋದ ರೀತಿಯಲ್ಲಿ ಅವನು ಎಲ್ಲೋ ತಲೆ ಮರೆಸಿಕೊಂಡು ಹೋಗಿದ್ದ ಅಂತಂದರೆ, ಅಥವಾ ಅವನು ಎಲ್ಲಿದ್ದಾನೆ ಅನ್ನೋದು ಯಾರಿಗೂ ಗೊತ್ತೇ ಆಗಲಿಲ್ಲ ಅಂದರೆ, ಅಂಥ ಸಂದರ್ಭದಲ್ಲಿ ಏನು ನಾಪತ್ತೆಯಾಗಿದ್ದಾರೆ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಏಳು ವರ್ಷ ಆದರೂ ಸಹಿತ ಅವನು ತಪಾಸ್ ಹಚ್ಚಕ್ಕಾಗಲಿಲ್ಲ ಅಂದರೆ ಅಂಥ ಸಂದರ್ಭದಲ್ಲಿ ಅವರಿಗೆ ಲೀಗಲ್ ಡೆತ್ ಅಂತಾರೆ. ಅಂದರೆ ಕಾನೂನು ಪ್ರಕಾರ ಆ ವ್ಯಕ್ತಿ ಮೃತ ಹೊಂದಿದ್ದಾನೆ ಅಂತೇಳಿ ಪರಿಗಣಿಸ್ಬೋದು ಮತ್ತು ಆ ರೀತಿ ನ್ಯಾಯಾಲಯದಿಂದ ಆದೇಶವನ್ನು ಸಹಿತ ಪಡಿಬೋದು. ಅಂಥ ಗಂಡ ಅಥವಾ ಅಂಥ ಹೆಂಡತಿ ನಾಪತ್ತೆಯಾಗಿದ್ದರೆ ಏಳು ವರ್ಷಗಳಿಂದ ಅವರು ಎಲ್ಲಿದ್ದಾರೆ ಗೊತ್ತಾಗಲಿಲ್ಲ ಅಂದರೆ ಸಹಜವಾಗಿ ಅದೇ ಆಧಾರದ ಮೇಲೆ ಕಾನೂನಿನ ಪ್ರಕಾರ ಅವರ ಮರಣ ಹೊಂದಿದ್ದಾರೆ ಅಂತೇಳಿ ಆ ಆಧಾರದ ಮೇಲೆ divorce ನ್ನು ಕೇಳೋದು. ಯಾಕಂದರೆ ಮತ್ತೆ ಬೇರೆ ಮದುವೆ ಆಗೋಕ್ಕೆ ಅಲ್ಲಿ ಅವಕಾಶ ಸಿಗ್ತದೆ. ಅದಕ್ಕಾಗಿ ಈ ರೀತಿ ಇದು ಒಂದು ಏನು ಏಳು ವರ್ಷದಿಂದ ಜೀವಂತ ಇರುವ ಬಗ್ಗೆ ಕೇಳಿಲ್ಲದಿರುವುದು ಸಹಿತ ಒಂದು ಆಧಾರ ಆಗ್ತದೆ. ಮತ್ತು ಮುಂದಿನದಾಗಿ ವೈವಾಹಿಕ ಪುನಃಪ್ರಾಪ್ತಿ ನ್ಯಾಯಿಕ ಪ್ರತ್ಯೇಕೀಕರಣ ಆದೇಶವಾಗಿ ಒಂದು ವರ್ಷ ಕಳೆದರೂ ಹೊಂದಾಣಿಕೆ ಆಗದಿರುವುದು. ಅಂದರೆ ಏನು ವೈವಾಹಿಕ ಪುನಃಪ್ರಾಪ್ತಿ ಅಂದರೆ, ಈಗ ಗಂಡ ಪ್ರತ್ಯೇಕವಾಗಿದ್ದಾನೆ, ಹೆಂಡತಿ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸ್ತಾಳೆ, ಇಲ್ಲ ನನಗೆ ಗಂಡ ಬೇಕು, ಆತನ ಜೊತೆ ನಾನು ಬಾಳೆ ಮಾಡಬೇಕು ಅಂತೇಳಿ. ಅವಾಗ ನ್ಯಾಯಾಲಯ ಆದೇಶ ಮಾಡ್ತದೆ, ಆ ಪ್ರಕರಣವನ್ನು ವಿಚಾರಣೆ ಮಾಡಿ ಅಲ್ಲಿ ಗಂಡನ ತಪ್ಪದೆ ಅಥವಾ ಏನೋ ಒಂದು ಕಾರಣಕ್ಕಾಗಿ ನ್ಯಾಯಾಲಯ ಗಂಡನಿಗೆ ಹೆಂಡತಿಯೊಂದಿಗೆ ಬಾಳಲಿಕ್ಕೆ ಆದೇಶ ಮಾಡ್ತದೆ. ಅದೇ ರೀತಿ ಹೆಂಡತಿ ಪ್ರತ್ಯೇಕವಾಗಿ ತವ್ರ ಮನೆಗೆ ಹೋಗಿ ಉಳಿದ್ಲು, ಹಾಗೆ ಗಂಡನ ಮನೆ ಬರುತ್ತಾ ಇಲ್ಲ, ಅವಾಗ ಗಂಡನೂ ಸಹಿತ ಅರ್ಜಿ ಸಲ್ಲಿಸಿ, ಅಂದರೆ divorce ಹಾಕೋ ಬದಲಿ ನನಗೆ ನಾವು ಕೂಡಿ ಬಾಳಕ್ಕೆ ನಾನು ತಯಾರಿದ್ದೀನಿ ಅಂತೇಳಿ ತಮ್ಮ ಒಂದು ಪ್ರಾಮಾಣಿಕತೆಯನ್ನು ನ್ಯಾಯಾಲಯಕ್ಕೆ ತೋರಿಸಿ ವಿರುದ್ಧ ಏನು ಪಕ್ಷಕಾರ ಅಂದರೆ ಹೆಂಡತಿ ವಿರುದ್ಧ ಅವನು ಆ ರೀತಿ ಅರ್ಜಿ ಸಲ್ಲಿಸಿದರೆ ಅವಾಗೂ ಸಹಿತ ನ್ಯಾಯಾಲಯ ಕೂಡಿ ಬಾಳಬೇಕು ಅಂತೇಳಿ ಆದೇಶ ಮಾಡಿದರೆ, ಆ ರೀತಿ ಆದೇಶ ಆದ ಒಂದು ವರ್ಷದವರೆಗೆ ಅವರಿಗೆ ಅವಕಾಶ ಇರ್ತದೆ. ಅಂದರೆ ಕಡ್ಡಾಯವಾಗಿ ಯಾರನ್ನೂ ಗಂಡ ಹೆಂಡತಿಯನ್ನ ಕೂಡಿಸಿ ಸಂಸಾರ ಮಾಡೋಕ್ಕೆ ಹಚ್ಚಕ್ಕೆ ಕಾನೂನಿಗೆ ಆಗೋದಿಲ್ಲ, ನ್ಯಾಯಾಲಯಕ್ಕೆ ಅದು ಸಾಧ್ಯ ಸಾಧ್ಯವಿಲ್ಲದಂಥ ವಿಷಯ. ಯಾಕಂದರೆ ಕಾನೂನಿನಲ್ಲಿ ಆದೇಶ ಮಾಡ್ಬೋದು ಹೊರತಾಗಿ ಆದೇಶ ಪ್ರಕಾರ ಅವರು ನಡ್ಕೊಳ್ತಾರೆ ಇಲ್ಲ ಅನ್ನೋದನ್ನು ನೋಡೋಕ್ಕೆ ನ್ಯಾಯಾಲಯಕ್ಕೆ ಆಗೋದಿಲ್ಲ. ಸೊ ಹೀಗಾಗಿ ಇಲ್ಲಿ ಒಂದು ವರ್ಷದವರೆಗೆ ಅವರಿಗೆ ಅವಕಾಶ ಇರ್ತದೆ. ಆ ನ್ಯಾಯಾಲಯದ ಆದೇಶ ಪ್ರಕಾರ ಅವ್ರು ಬಂದು ಅವ್ರು ಹೊಂದಾಣಿಕೆಯಿಂದ ಬಾಳೆ ಮಾಡಿಕೊಂಡ್ರೆ ಅಲ್ಲಿ ಅವರ ಸಮಸ್ಯೆ ಬಗೆಹರಿದಂಗೆ. ಅಕಸ್ಮಾತ್ ಒಂದು ವರ್ಷ ಆದರೂ ಸಹಿತ ಅವರು ಗಂಡ ಬರಲಿಲ್ಲ ಅಥವಾ ಹೆಂಡತಿ ಬರಲಿಲ್ಲ ಅಂದರೆ ಅವಾಗ ಅದೇ ಆಧಾರ ಇಟ್ಟುಕೊಂಡು ಇನ್ನು ಕೋರ್ಟ್ ಆದೇಶ ಆದರೂ ಬಂದು ಬಾಳೆ ಮಾಡಲಿಲ್ಲ, ಅದಕ್ಕಾಗಿ divorce ಕೊಡಿ ಅಂತ ಕೇಳೋಕ್ಕೆ ಅವಕಾಶ ಇದೆ. ಸೊ ಇದು ಒಂದು ಆಧಾರ. ಅದೇ ಥರ ಕೆಲವೊಂದು ಸಂದರ್ಭಗಳಲ್ಲಿ ಅವರು ಕೂಡಿ ಇರೋದ್ರಿಂದ ಪದೇ ಪದೇ ತಂಟೆ ಆಗ್ತಿರ್ತದೆ, ಕಿರಿಕಿರಿ ಆಗ್ತಿರ್ತದೆ. ಆ ಅದಕ್ಕೆ ಕೆಲವೊಂದು ಸಂದರ್ಭದಲ್ಲಿ ನ್ಯಾಯಾಲಯವನ್ನೇ ಇಲ್ಲ ನೀವು ಒಂದಷ್ಟು ಸು ದೂರ ಇದ್ದು ನೋಡ್ರಿ ಅಂತ ಹೇಳಿ ಆದೇಶ ಮಾಡ್ಬೋದು. ಅದು ಮಕ್ಕಳ ಸಲಾಗಿ ತಂಟೆ ಬರ್ತಿರ್ಬೇಕು, ಬೇರೆ ಒಂದು ಯಾವುದೋ ಒಂದು ಹಣಕಾಸಿನ ಕಾರಣ ಇರ್ಬೋದು, ಅಥವಾ ಯಾವುದೇ ಸಂಬಂಧಿಕರ ವಿಷಯ ಇರ್ಬೋದು. ಕೆಲವೊಂದು ಸಂದರ್ಭಗಳಲ್ಲಿ ಒಂದು ಇಂಥ ಊರಲ್ಲೇ ಇದ್ದರೆ ಅವ್ರ ತಂಟೆ ಆಗ್ತಾ ಇದೆ ಅಂತ ಅನ್ನೋ ಪ್ರಶ್ನೆ ಬರ್ತಿರ್ತದೆ. ಅದು ತವ್ರ ಮನೆ ಇರ್ಬೋದು, ಗಂಡನ ಮನೆ ಇರ್ಬೋದು, ಅಥವಾ ಬೇರೆ ಪ್ರದೇಶ ಇರ್ಬೋದು. ಸೊ ಈ ರೀತಿ ಸಮಸ್ಯೆ ಬಂದಾಗೂ ಸಹಿತ ಅಲ್ಲಿ ಒಂದಷ್ಟು ದಿವಸ ಅಥವಾ ಒಂದಷ್ಟು ತಿಂಗಳು ಈ ನೀವಿಬ್ಬರು ಪ್ರತ್ಯೇಕವಾಗಿ ಇರಿ ಅಂತೇಳಿ ಆದೇಶ ಮಾಡ್ತಾ ಇದೆ. ಅಂದರೆ ಅಥವಾ ಅವರೇ ಪರ್ಮಿಷನ್ ತಗೊಳ್ಬೋದು, ಇಲ್ಲ ನಮಗೆ ಈ ಥರ ಸಮಸ್ಯೆ ಬಂದಿದೆ, ಅದಕ್ಕೆ ನಾನು ದಯವಿಟ್ಟು ನನಗೆ ಒಂದಷ್ಟು ದಿವಸ, ಇಂತಿಷ್ಟು ತಿಂಗಳು, ಇಂತಿಷ್ಟು ವರ್ಷ ನಾನು ಪ್ರತ್ಯೇಕವಾಗಿ ಇರೋಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಅಂತೇಳಿ. ಅಂದರೆ ಕೋರ್ಟಿನ ಆದೇಶವಿಲ್ಲದೆ ಪ್ರತ್ಯೇಕವಾಗಿರುವುದು divorce ಗೆ ಆಧಾರ ಆಗ್ತದೆ. ಈಗಾಗಲೇ ಹೇಳಿದಂತೆ ಎರಡು ವರ್ಷ ಪ್ರತ್ಯೇಕವಾಗಿ ಉಳಿದ್ರೆ, ದೂರ ಉಳಿದ್ರೆ ಅಲ್ಲಿ divorce ಗೆ ಆಧಾರ ಆಗ್ತದೆ. ಅದಕ್ಕೆ ಹಾಗೆ ಆಗಬಾರ್ದು ಅನ್ನೋ ಸಲುವಾಗಿ ಒಬ್ಬ ಗಂಡ ಅಥವಾ ಹೆಂಡತಿ ಕೋರ್ಟಿಗೆ ಹೋಗಿ ನಾನು ಕಾನೂನು ಪ್ರಕಾರ ನಾನು ಈ ಕಾರಣದಿಂದಾಗಿ ನಾನು ಪ್ರತ್ಯೇಕವಿರಲು ಬಯಸಿದ್ದೇನೆ ಅಂತೇಳಿ ಈ ಥರ ಕೇಳಿದರೆ, ಸೊ ಅಲ್ಲಿ ನ್ಯಾಯಾಲಯ ಅದು ಸೂಕ್ತವನ್ನು ಪರಿಗಣಿಸಿದರೆ ಅಂತ ಸಂದರ್ಭದಲ್ಲಿ ಒಂದು ನಿರ್ದಿಷ್ಟ ಆದೇಶ ಮಾಡಿ ಇಂತಿಷ್ಟು ದಿವಸ ನೀವು ಪ್ರತ್ಯೇಕವಾಗಿರಿ ಅಂತ ಆದೇಶ ಮಾಡಿರ್ಬೋದು. ಸೊ ಆ ರೀತಿ ಆದೇಶ ಮಾಡಿ ಒಂದು ವರ್ಷ ಕಳೆದ ಮೇಲೂ ಸಹಿತ ಅವರು ಮತ್ತೆ ಕೂಡಲಿಲ್ಲ, ಹೊಂದಾಣಿಕೆ ಮಾಡಿಕೊಂಡು ಬಾಳೆ ಮಾಡಲಿಲ್ಲ ಅಂದರೆ ಪ್ರತ್ಯೇಕ ಇರಾಕನೇ ಅವ್ರು ಬಯಸಿದ್ರು ಅಂತ ಅನ್ನೋ ಪ್ರಶ್ನೆ ಬಂದಾಗ ಅವಾಗೂ ಸಹಿತ divorce ಗಾಗಿ ಅರ್ಜಿ ಸಲ್ಲಿಸ್ಬೋದು. ನ್ಯಾಯಾಲಯದ ಆದೇಶ ಪ್ರಕಾರ ಪ್ರತ್ಯೇಕವಾಗಿದ್ದುಕೊಂಡು ಆದರೂ ಸಹಿತ ಒಂದು ವರ್ಷ ಕಳೆದರೂ ಸಹಿತ ಅವರು ಮತ್ತೆ ಯಾವಾಗೂ ಕೂಡಲಿಲ್ಲ ಅಂದರೆ ಅದು ಒಂದು ಏನಿದೆ ಅವ್ರಿಗೆ ಕೂಡಿ ಬಾಳೋ ಉದ್ದೇಶ ಇಲ್ಲ ಅಂತೇಳಿ divorce ಗೆ ಅರ್ಜಿ ಸಲ್ಲಿಸ್ಬೋದು ಮತ್ತು divorce ಆದೇಶವನ್ನು ಮಾಡ್ಬೋದು. ಈ ರೀತಿ ಒಂಬತ್ತು ಆಧಾರಗಳಿದಾವೆ. ಈ ಯಾವುದರಲ್ಲಿ ಒಂದು ಯಾವುದಾದ್ರೂ ಆಧಾರ ಕೋರ್ಟ್ಗೆ ಮನವರಿಕೆ ಮಾಡಿದರೂ ಸಹಿತ divorce ನ್ನು ಪಡೆಯುವಂಥದಕ್ಕೆ, ವಿಚ್ಛೇದನೆ ಪಡೆಯೋದಕ್ಕೆ ಅವಕಾಶ ಇದೆ ಅನ್ನೋದನ್ನು ಇಲ್ಲಿ ಕಾನೂನು ಹೇಳ್ತದೆ. ಮತ್ತು ಇದರ ಜೊತೆಗೆ ಹೆಂಡತಿಗೆ ಕೆಲವೊಂದು ವಿಶೇಷ ಕಾರಣಗಳನ್ನು ಕೊಟ್ಟಿದ್ದಾರೆ. ಅಂದರೆ ಗಂಡ ಅನೈಸರ್ಗಿಕ ಲೈಂಗಿಕ ಕ್ರಿಯೆಯಲ್ಲಿ ತೊಡಗುವುದು, ಅಂದರೆ ಪ್ರಾಣಿಗಳ ಜೊತೆ ಲೈಂಗಿಕ ಕ್ರಿಯೆ ಮಾಡೋದು, ಅಥವಾ ಅನೈಸರ್ಗಿಕವಾದ ವಿಧಾನದಲ್ಲಿ ಕ್ರಿಯೆಗಳನ್ನು ಮಾಡೋದು, ಅಥವಾ ಅತ್ಯಾಚಾರ ಮಾಡಿರುವುದು, ಅದು ಅದಕ್ಕಾಗಿ ಅಪರಾಧಿ ಅಂತೇಳಿ ಅವನು ಕೋರ್ಟ್ನಿಂದ ಶಿಕ್ಷೆ ಆಗಿದ್ರೆ, ಸೊ ಈ ರೀತಿ ಕಾರಣ ಇದ್ದರೆ ಅಲ್ಲಿಯೂ ಸಹಿತ ಅವಳಿಗೆ divorce ತಗೊಳ್ಳೋಕ್ಕೆ ಅವಕಾಶ ಇದೆ. ಮತ್ತು ಅದೇ ರೀತಿ ಅವಳಿಗೆ ಮೇಂಟೆನೆನ್ಸ್ ಕೊಡಬೇಕಂತೇಳಿ ನ್ಯಾಯಾಲಯ ಆದೇಶ ಮಾಡಿತ್ತು. ಆ ಆದೇಶವನ್ನು ಅವನು ಉಲ್ಲಂಘನೆ ಮಾಡಿ ಆಕೆಗೆ ಮೇಂಟೆನೆನ್ಸ್ ಕೊಟ್ಟಿರುವುದಿಲ್ಲ. ಸೊ ಈ ರೀತಿ ಆಗಿ ಒಂದು ವರ್ಷ ಆಗಿದ್ರೂ ಸಹಿತ ಅವನು ಯಾವುದೇ ಮೇಂಟೆನೆನ್ಸ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕಾಗಿಯೂ ಸಹಿತ ಅವಳು ಅವನಿಂದ divorce ಅನ್ನು ಪಡೆಯುವಂಥದಕ್ಕೆ ಅವಕಾಶ ಇದೆ. ಸೊ ಇದು ಹೆಂಡತಿಗೆ ಕೊಟ್ಟಿರುವಂಥ ವಿಶೇಷವಾದಂಥ ಕಾರಣಗಳನ್ನೋದನ್ನ, ಅಂದರೆ ಈ ಅಂಶಗಳದ ಅವು ಸಾಮಾನ್ಯವಾಗಿ ಪುರುಷನೇ ಮಾಡುವಂಥ ಅಪರಾಧಗಳು ಅನ್ನೋ ದೃಷ್ಟಿಲಿ ಆ ರೀತಿ ಕಾನೂನು ಮಾಡಿದ್ದಾರೆ. ಅದಕ್ಕಾಗಿ ಹೆಂಡತಿಗೆ ಇಲ್ಲಿ ವಿಶೇಷ ಕಾರಣಗಳನ್ನ ಕೊಟ್ಟಿದ್ದಾರೆ ಅಂತೇಳಿ ನಾವು ತಿಳ್ಕೊಳ್ಬೇಕು. ಸೊ ಇವಿಷ್ಟು divorce ಗಾಗಿ ಅರ್ಜಿ ಸಲ್ಲಿಸಲು ಬೇಕಾದಂಥ ಆಧಾರಗಳು ಅಂತೇಳಿ ಇಲ್ಲಿ ನಾವು ಗಮನಿಸಬೇಕು. ಇನ್ನು ಪರಸ್ಪರ ಸಮ್ಮತಿಯ ಮೇರೆಗೆ ಮತ್ತು ಆರು ತಿಂಗಳ ನ್ಯಾಯಿಕ ಪ್ರತ್ಯೇಕೀಕರಣ ಆದೇಶ ನಂತರ ವಿಚ್ಛೇದನೆಗೆ ಆದೇಶ ಮಾಡಬಹುದು ಅಂತೇಳಿ ಕಾನೂನು ಹೇಳ್ತದೆ. ಅಂದ್ರೆ ಈಗ ತರ್ಟೀನ್ ಬಿ ಅಂತ ಹೇಳ್ತೀವಿ ನಾವು ಸೆಕ್ಷನ್ನು, ಅದರ ಕೆಳಗೆ ಗಂಡ ಹೆಂಡತಿ ಇಬ್ಬರು ನಾವಿನ್ನು ಕೂಡಿ ಬಾಳಕ್ಕಾಗೋದಿಲ್ಲ ಅಂತೇಳಿ ಇಬ್ಬರು ಜೊತೆಗೇನೆ ತೀರ್ಮಾನ ತೆಗೆದುಕೊಂಡು, ಅಥವಾ ಅವರ ಕುಟುಂಬದ ಸದಸ್ಯರು ಅವರ ಮಧ್ಯಸ್ಥಿಕೆ ವಹಿಸಿ ಇಲ್ಲ ಇನ್ನು ಕೂಡಿ ಬಾಳೋದ್ರಾಗ ಅರ್ಥ ಇಲ್ಲ ಅಂತೇಳಿ ಎಲ್ಲರೂ ತೀರ್ಮಾನಕ್ಕೆ ತೆಗೆದುಕೊಂಡು ಇನ್ನು divorce ಗಾಗಿ ಅರ್ಜಿ ಸಲ್ಲಿಸುವಂಥದ್ದು, ಅಥವಾ ಇನ್ನು ಗಂಡನು ಬೇರೆ ಮದುವೆ ಆಗ್ಬೇಕಂತಿರ್ತಾನೆ, ಹೆಂಡತಿನೂ ಬೇರೆ ಮದುವೆ ಆಗ್ಬೇಕಂತಿರ್ತಾಳೆ. ಸೊ ಈ ಕಾರಣಕ್ಕಾಗಿ ಅಲ್ಲಿ ಅವರು ಕೂಡಿ ಬಾಳೋದ್ರಾಗ ಅರ್ಥ ಇಲ್ಲ ಅಂತೇಳಿ ಅವರು ಜಂಟಿಯಾಗೇ ಒಂದು ಅರ್ಜಿ ಸಲ್ಲಿಸೋದು, ಅದು ತರ್ಟೀನ್ ಬಿ ಕೆಳಗೆ. ಆ ರೀತಿ ಸಮ್ಮತಿಯ ಮೇರೆಗೆ divorce ಪೆಟಿಷನ್ ಅನ್ನು ಫೈಲ್ ಮಾಡಿದಾಗ ಸಾಮಾನ್ಯವಾಗಿ ಆರು ತಿಂಗಳ ಪ್ರತ್ಯೇಕವಾಗಿರುವಂಥ ಆದೇಶವನ್ನು ಮಾಡಿ ಆ ರೀತಿ ಆರು ತಿಂಗಳ ಕಳೆದ ನಂತರ ಆ divorce ಆದೇಶ ಜಾರಿಗೆ ಬರುವಂಥದ್ದನ್ನು ಈ ರೀತಿ ನ್ಯಾಯಾಲಯ ಆದೇಶ ಮಾಡ್ತದೆ. ಸೊ ಅದು ಅಂದರೆ ಕಡ್ಡಾಯವಾಗಿ ಅದು ಆರು ತಿಂಗಳು ಅವರು ಕಾಯಬೇಕು ಅನ್ನೋದನ್ನು ಆದೇಶ ಮಾಡ್ತೈತೆ. ಈಗ divorce ಗೆ ಅರ್ಜಿ ಸಲ್ಲಿಸಿದ್ರಂದ್ರೆ ಇಮಿಡಿಯೇಟ್ಲಿ divorce ಆದೇಶ ಮಾಡೋದಿಲ್ಲ. ಸೊ ಅಲ್ಲಿ six month minimum waiting period ಅಂತ ಇರ್ತದೆ, ಕೂಲಿಂಗ್ ಪೀರಿಯಡ್ ಅಂತ ಹೇಳ್ತಾರೆ. ಮುಂದೆ ಇದ್ರ ಬಗ್ಗೆ ವಿವರಣೆ ಕೊಡ್ತೀನಿ. ಸೊ ಈ ಇದು ಒಂದು ವಿಷಯ. ಎರಡನೇದಾಗಿ, ಅಕಸ್ಮಾತ್ ಅವರು ಪರಸ್ಪರ ಸಮ್ಮತಿ ಮೇಲೆ ಇಬ್ಬರು ಅರ್ಜಿ ಕೂಡ ಹಾಕಿಲ್ಲ, ಜಂಟಿಯಾಗಿ ಅರ್ಜಿ ಹಾಕಿಲ್ಲ, ಕೇವಲ ಗಂಡ ಹೆಂಡತಿ ವಿರುದ್ಧ divorce ಕೇಸ್ ಹಾಕಿದ್ದಾನೆ ಅಥವಾ ಹೆಂಡತಿ ಗಂಡನ ವಿರುದ್ಧ divorce ಕೇಸ್ ಹಾಕಿದ್ದಾಳೆ, ಏನು divorce ಬೇಕಂತೇಳಿ. ಸೊ ಅಂಥ ಸಂದರ್ಭದಲ್ಲಿ ಆರು ತಿಂಗಳಲ್ಲ ಒಂದು ವರ್ಷ ಏನು ಕಡ್ಡಾಯವಾಗಿ ವೇಟಿಂಗ್ ಪೀರಿಯಡ್ ಇರ್ತದೆ. ಕಡ್ಡಾಯವಾಗಿ ಒಂದು ವರ್ಷ ಕಳೆದ ಮೇಲೆ ಸಹಿತ ಅವರು ಗಂಡ ಹೆಂಡತಿ ಕಳೆದರೂ ಸಹಿತ ಅವರು ಗಂಡ ಹೆಂಡತಿ ಕೂಡಲಿಲ್ಲ, ಅವಾಗೆ ವಿಚ್ಛೇದನೆಗೆ ಆದೇಶವನ್ನು ಮಾಡ್ಬೋದು. ಸೊ ಈ ರೀತಿ ಇಬ್ಬರು ಸಮ್ಮತಿ ಮೇರೆಗಿದ್ರೆ ಕಡ್ಡಾಯವಾಗಿ ಆರು ತಿಂಗಳು ವೇಟಿಂಗ್ ಪೀರಿಯಡ್ ಇರ್ತದೆ. ಸಮ್ಮತಿ ಇಲ್ಲ, ಒಬ್ಬರೇ ಇನ್ನೊಬ್ಬರ ವಿರುದ್ಧ divorce ಕೇಸ್ ಹಾಕಿದಾಗ ಕಡ್ಡಾಯವಾಗಿ ಒಂದು ವರ್ಷ ಜುಡಿಷಿಯಲ್ ಸಪರೇಷನ್ ಅಂತ ಹೇಳ್ತೇವೆ, ನ್ಯಾಯಿಕ ಪ್ರತ್ಯೇಕೀಕರಣ ಆದೇಶ ಆಗಬೇಕಾಗ್ತದೆ. ಅದಾದ ನಂತರ ಗಂಡ ಹೆಂಡತಿಯಾಗಿ ಪುನರ್ಮಿಲನ ಆಗಿಲ್ಲ ಅಂತೇಳಿ ಅಂತ ಕಂಡ ಬಂದಾಗ ಮಾತ್ರ divorce ಆದೇಶವನ್ನು ಕೋರ್ಟ್ ಮಾಡಬಹುದು. ಇನ್ನು ಗಂಭೀರ ಕಾರಣಗಳಿದ್ರೆ, ಈಗಾಗಲೇ ಹೇಳಿದಂತೆ ಅವರಿಗೆ ಮಾನಸಿಕ ರೋಗ ಅಥವಾ ಗಂಭೀರ ಥರದ ರೋಗಗಳು, ಅತಿಯಾದ ಹಿಂಸೆ, ಈ ರೀತಿ ಗಂಭೀರ ಕಾರಣಗಳಿದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಈ ಒಂದು ವರ್ಷ ಏನು ವೇಟಿಂಗ್ ಪೀರಿಯಡ್ ಅಂತ ಹೇಳ್ತೀವಿ, ಅದನ್ನು ಕೋರ್ಟ್ ವಿನಾಯಿತಿ ಕೊಟ್ಟು ಆ ಒಂದು ವರ್ಷದ ಒಳಗೇನೆ ವಿಚ್ಛೇದನ ಪಡೆಯುವಂಥ ಸಾಧ್ಯತೆ ಇದೆ. ಆದರೆ ಅದು ಈಗಾಗಲೇ ಹೇಳಿದೆ, ಧರ್ಮಾಂತರ ಹೊಂದುವುದು, ಸನ್ಯಾಸ ಸ್ವೀಕರಿಸುವುದು ಅಥವಾ ಏಳು ವರ್ಷಗಳಿಂದ ಜೀವಂತ ಇರುವ ಬಗ್ಗೆ ಕೇಳಿಲ್ಲದಿರುವುದು, ಈ ರೀತಿ ಕೆಲವೊಂದು ವಿಶೇಷ ಸಂದರ್ಭಗಳಲ್ಲಿ ಏನಿದೆ ಒಂದು ವರ್ಷ ಸಹಿತ ವೇಟ್ ಮಾಡುವಂಥ ಪ್ರಶ್ನೆ ಬರುವುದಿಲ್ಲ, ನೇರವಾಗಿ ವಿಚ್ಛೇದನೆ ಕೊಡುವಂಥದ್ದು.
ಮತ್ತು ಈ ರೀತಿ ಏನು ನ್ಯಾಯಾಲಯದ ಏನು ಪ್ರಕಾರ ಪ್ರಕ್ರಿಯೆ ಇರ್ತದೆ, ಅಲ್ಲಿ ಫ್ಯಾಮಿಲಿ ಕೋರ್ಟ್ನಲ್ಲಿ ಈ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಅಂತಂತೀವಿ. ಅಂದರೆ ಅವರ ಮನವಿಯ ಮೇರೆಗೆ ಕೇವಲ ಗಂಡ ಹೆಂಡತಿ ಅವರ ವಕೀಲರು ಇವರು ಮಾತ್ರ ಅಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರಿದ್ದುಕೊಂಡು ತಮ್ಮ ಕೇಸನ್ನು ನಡೆಸುವಂಥದಕ್ಕೆ ಅವಕಾಶ ಇದೆ. ಅಂದರೆ ಸಾರ್ವಜನಿಕರಿಗೆ ಅವಕಾಶ ಕೊಡದೆ ಪ್ರತ್ಯೇಕವಾಗಿ ಅವರನ್ನು ವಿಚಾರಣೆ ಮಾಡುವಂಥದ್ದನ್ನು ಈ ರೀತಿ ಕ್ಯಾಮ್ರಾ ಪ್ರೊಸೀಡಿಂಗಿಗೂ ಸಹಿತ ಈ ಫ್ಯಾಮಿಲಿ ಕೋರ್ಟ್ಗಳಿಗೆ ಅವಕಾಶ ಇದೆ. ಮತ್ತು ಇನ್ನು ಈ ರೀತಿ divorce ಆದೇಶ ಮಾಡ್ಬೇಕಾದ್ರೆ ಕಡ್ಡಾಯವಾಗಿ ಆ ಮಕ್ಕಳು ಯಾರ ಕಡೆ ಇರಬೇಕು, ಅವರ ಲಾಲನೆ ಪೋಷಣೆ ಯಾರು ಮಾಡಬೇಕು, ಮತ್ತು ಅವರ ಶಿಕ್ಷಣಕ್ಕೆ ಯಾರು ಖರ್ಚು ಕೊಡಬೇಕು, ಈ ಎಲ್ಲ ಅಂಶಗಳ ಕುರಿತಾಗಿ ಗಂಡ ಹೆಂಡತಿ ಹೊಣೆಗಾರಿಕೆ ಏನು ಅನ್ನೋದನ್ನು ನ್ಯಾಯಾಲಯ ಸೂಕ್ತವಾದಂಥ ಆದೇಶ ಮಾಡಬೇಕಾಗ್ತದೆ. ಸೊ ಆ ರೀತಿ ಆದೇಶ ಮಾಡಿ divorce ನ್ನು ಕೊಡುವಂಥದ್ದನ್ನು ನ್ಯಾಯಾಲಯದ ಹೊಣೆಗಾರಿಕೆ ಅಂತೇಳಿ ಇಲ್ಲಿ ಕಾನೂನು ಹೇಳ್ತದೆ. ಇನ್ನು ಕೂಲಿಂಗ್ ಅವಧಿಯ ಕುರಿತಾಗಿ ನಾನು ಇನ್ನೊಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಧನ್ಯವಾದಗಳು.